ಈ ಆದಿರಾಜನಿಗೆ ಅರ್ಥ ಮಾಡಿಕೊಳ್ಳೋದು ಅಷ್ಟೊಂದು ಸುಲಭವಲ್ಲ. ಏ ಸಂಚಿತ್, ಎಲ್ಲಿಯವರೆಗೆ ನಿನ್ನನ್ನು ಅದ್ಯಾರು ನನ್ನ ಮಾಯಾಜಾಲದಿಂದ ತಪ್ಪಿಸುತ್ತಾರೋ ನಾನು ನೋಡ್ತೀನಿ. ಈ ಆದಿರಾಜನ ಕೈಯಿಂದ ತಪ್ಪಿಸಿಕೊಂಡು ಹೋಗುವುದು ಅಷ್ಟೊಂದು ಸುಲಭವಲ್ಲ. ಈ ಆದಿರಾಜನ ಆದಿನೇ ಇಷ್ಟು ಸ್ಪೆಷಲ್ ಆಗಿರ್ಬೇಕಾದ್ರೆ ಇವರನ್ನು ಎದುರಾಕಿಕೊಂಡವರ ಅಂತ್ಯನು ಅಷ್ಟೇ ಭಯಂಕರವಾಗಿರುತ್ತೆ. ಮಳೆ ಬರುವ ಮುನ್ಸೂಚನೆ ಗೊತ್ತಾಗುವುದು ಗುಡುಗು ಸಿಡಿಲಿನ ಆರ್ಭಟದಿಂದ. ಆದರೆ ಈ ಆದಿರಾಜನಿಗೆ ಎದುರಾಕಿಕೊಂಡವರ ಸಾವಿನ ಮುನ್ಸೂಚನೆ ಗೊತ್ತಾಗುವುದು ಈ ಆದಿರಾಜನ ಎಡಗಾಲಿನ ಪ್ರವೇಶದಿಂದ. ಓ, ಸಾವಿನ ಮಾತು ಆಡಿದಂತೆ ಸಂಚಿತ್ ಈ ಕಡೆನೆ ಬರ್ತಾ ಇದ್ದಾನೆ. ಬರ್ಲಿ ಬರ್ಲಿ, ಹಿಂದೆ ಇವನ ಅಂತ್ಯ. ಹಲೋ ಮಿಸ್ಟರ್, ಯಾರು?
ಸಾರಿ ಆದಿರಾಜ್, ನಾನು ನಿಮ್ಮನ್ನು ನೋಡಲಾಗಿದೆ. ಯಾವುದೋ ಗಡಿಬಿಡಿಯಲ್ಲಿ ಬಂದು ಡಿಕ್ಕಿ ಹೊಡೆದೆ ಅಷ್ಟೇ.
ಏ ಸಂಚಿತ್, ನೀನಾ? ಏನೋ ಆವತ್ತೆ ತುಂಬಾ ಹಾರಾಡ್ತಾ ಇದ್ದೆ ಆ ಹುಡುಗಿ ಮುಂದೆ, ಇವಾಗೇನು ಜಸ್ಟ್ ಡಿಕ್ಕಿ ಹೊಡೆದು ಸಾರಿ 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 ಹೇಳ್ತಾ ಇದೀಯಾ? ನಯನ? ಓಹೋ, ಆ ಹುಡುಗಿ ಇವತ್ತೆ ಇಲ್ಲ ಅಂತಾರ? ಓಕೆ, ಇದೇನೋ ಕೈಯಲ್ಲಿ ಹಾಸ್ಪಿಟಲ್ ಚೀಟಿ? ಓಹೋ, ನಿನ್ನ ತಂದೆ ರಾಮಪ್ಪಂದ?
ಲೇ ಆದಿರಾಜ್, ಅದನ್ನು ಮಾತ್ರ ಹೇಳ್ತಾ ಬೇಡ. ಅದು ಮೆಡಿಸಿನ್ ಚೀಟಿಗಳು. ನಮ್ಮಪ್ಪನಿಗೆ ತುಂಬಾ ಹುಷಾರಿಲ್ಲ, ಅದಕ್ಕೆ ಔಷಧಿ ತರಕಂತ ಹೊರಗಡೆ ಹೋಗ್ತಾ ಇದೀನಿ. ದಯವಿಟ್ಟು ಕೊಟ್ಬಿಡು ಆ ಚೀಟಿಯನ್ನ.
ಏ ಸಂಚಿತ್, ನಿನ್ನ ತಂದೆ ಇವತ್ತಿಲ್ಲ ನಾಳೆ ಬಿದ್ದು ಹೋದ ಮರಗಳು, ಅವನಿಗೆ ಯಾಕೆ ಔಷಧಿ? ಸತ್ರೆ ಸಾಯಲಿ ಬಿಡು.
ಲೇ ಆದಿರಾಜ್!
ಹುಡುಗನಿಗೆ ತಂದೆ ಆರೋಗ್ಯದ ಚಿಂತೆ ಬೇಡ, ಬಿಟ್ಬಿಡು.
ನೋಡು, ಅಪ್ಪನ ಬಗ್ಗೆ ಮಾತನಾಡಿದರೆ ನಿಂತ ಜಾಗದಲ್ಲೇ ಸುಟ್ಟು ಬಿಸಾಕ್ತೀನಿ. ನಿನ್ನಂತವರಿಗೆ ಅಪ್ಪ ಅಮ್ಮ ಅಣ್ಣ ತಮ್ಮಂದಿರ ಬಗ್ಗೆ ಏನೋ ಗೊತ್ತು? ಗೊತ್ತಿದ್ದರೆ ನೀನು ಇಷ್ಟೊಂದು ಬಡಬರನ್ನಾಗಿ ಮಾತನಾಡ್ತಿಲ್ಲ. ನೋಡು, ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಆ ಚೀಟಿ ಕೊಟ್ಬಿಡು.
ನನಗೆ ಈ ಆದಿರಾಜನಿಗೆ ವಾರ್ನಿಂಗ್? ರೇ ಕೆಂಚ, ನನ್ನನ್ನೇನ್ ನೋಡ್ತಾ ಇದೀಯಾ? ತುಂಬಾ ಹಾರಾಡ್ತಾ ಇದ್ದಾನೆ, ಕಟ್ಟಾಕು ಇವನಿಗೆ.
ಏ, ಬಿಡ್ರೋ. ಏ, ಆದಿರಾಜ್, ಬಿಡಕ್ ಹೇಳ್ರೋ. ಗಟ್ಟಿರೋ ಕೈಯನ್ನ ಬಿಚ್ಚಿ ಒಬ್ಬೊಬ್ಬರನ್ನ ಹುಚ್ಚಿಲ್ಲ ಹಾಕ್ಬಿಡ್ತೀನಿ.
ರೇ ಕೆಂಚ, ಇವನಿಗೆ ಕಂಠ ಪೂರ್ತಿ ಕುಡಿಸು, ಸತ್ರೆ ಸಾಯಿ ಬಿಡು.
ಆದಿರಾಜ್, ಕೈ ಕಟ್ಟಿ ಹಿಂಸೆ ಕೊಡೋದು ಗಂಡಸ್ತನ ಅಲ್ಲ. ಕೈ ಬಿಚ್ಚಿ ಮಾತ್ರ ಧೈರ್ಯ ಇಲ್ಲ. ಏ ಏ, ನೋಡು. ಏ, ಬಾಸ್ ಬಾಸ್ ಕಂಡ್ರೆ ಭಯ ಕಾಣ್ತದೆ ನೋಡ್ರ.
ಇವನಿಗೆ ಒಂದು ಸಲ ಅಲ್ಲ, ಸಾವಿರ ಸಲ ಹೇಳಿದ್ರೆ ಕೇಳಲ್ಲ ಇನ್ನು.
ಏ, ಬಿಡ.
ಏ, ಏನ ಮಾಡ್ತಿದ್ದೀರಾ? ಪಾಪ ಅವನ ಕಟ್ ಹಾಕಿ ಕುಡಿಸಿ ಹೊಡಿತಾ ಇದ್ದೀರಾ. ಏಯ್ ಪಾಪ. ಹಾಕ್ಬಿಡ್ತೀನಿ. ಏಯ್ ಆದಿರಾಜ್, ನಿನಗೆ ಜೀವ ಬೇಕಂದ್ರೆ ಮತ್ತೆ ಹೊರಡ ಇಲ್ಲಿಂದ, ಇಲ್ಲ ಮಗನ ಸೊಟ್ಟ ಹಾಕ್ಬಿಡ್ತೀನಿ, ಹುಷಾರ್. ಹೋಗ ಮತ್ತೆ ಇಲ್ಲಿಂದ.
ಹೋಗ್ತೀನಿ ಕಣೆ, ಹೋಗ್ತೀನಿ. ನನ್ನ ತಲೆ ಗುರಿ ಇಟ್ಟೆ ಅಲ್ಲ, ಮುಂದೊಂದಿನ ನೋಡ್ಕೊಳ್ತೀನಿ ನಿಮ್ಮಿಬ್ರ.
ಏ, ಹೋಗ ಪಾಪಿ. ಸಂಜಿತ್, ಏ ಸಂಜಿತ್, ಏನು ನೀನು ಹೋಗಿ ಹೋಗಿ ನೀನಾಗ ಇವ್ರ ಸಹವಾಸ ಮಾಡ್ಲಿಕ್ಕೆ ಹೋದೆ? ಹೇ, ಕೇಳು ಮೇಲೆ ಎದ್ದು ನಿಧಾನ.
ನೋಡ್ ಸ್ನೇಹ, ನಾನು ಇವರ ಸಹವಾಸಕ್ಕೆ ಹೋಗಿಲ್ಲ ಕಣೆ. ತಂದೆ ಹುಷಾರಿಲ್ಲ ಅಂತ ಈಚೆ ಹಿಡಿದುಕೊಂಡು ಔಷಧಿ ತರಕಂತ ಹೋಗಿದೆ. ಹೋಗೋ ದಾರಿಯಲ್ಲಿ ಇವರು ನನ್ನನ್ನು ಅಡೆಗಟ್ಟಿ ಅವತ್ತು ಅವನಿಗೆ ಆವಾಜ್ ಹಾಕಿದ್ನಲ್ಲ, ಅದಕ್ಕೆ ಇವತ್ತು ರಿವೆಂಜ್ ಕಣೆ, ಅಷ್ಟೇ.
ಪಾಪ ಸಂಚಿತ್ಗೆ ತುಂಬಾ ಕುಡಿಸಿ ಈ ರೀತಿ ಪರಿಸ್ಥಿತಿ ತಗೊಂಡ್ ಬಂದ್ಬಿಟ್ಟಿದ್ದಾರೆ. ಮಾತಾಡಕ್ಕೂ ಬರ್ತಿಲ್ಲ ಪಾಪ. ಸಂಜಿತ್ ನೋಡು, ನಿನಗೆ ಏನು ಆಗೋದಿಲ್ಲ ಕಣೋ. ನಿನಗೆ ಏನಾಗೋದಕ್ಕೂ ನಾನು ಬಿಡೋದಿಲ್ಲ. ಯಾಕೆಂದ್ರೆ 100 ಜನ ಕೊಲ್ಲೋದಕ್ಕೆ ಬಂದ್ರು ಕೂಡ ನಿನ್ನ ಬೆನ್ನ ಹಿಂದೆ ನಿನ್ನ ಸ್ನೇಹಿತೆ ಈ ಸ್ನೇಹ ಇದ್ದಾಳೆ. ಈ ಸ್ನೇಹ ಇರೋ ತನಕ ಈ ಜಗತ್ತಲ್ಲಿ ನಿನ್ನ ಯಾರು ಮುಟ್ಲಿಕ್ಕೂ
ಸ್ನೇಹ, ಯಾಕೆ ಯಾಕೆ ನನ್ನ ಬಾಳಲ್ಲಿ ಹಿಂಗಾಗ್ತಾ ಇದೆ? ನೋಡಿದೆ ಅಮ್ಮ, ನೋಡಿದೆಯಾ? ಈ ನಿನ್ನ ಮಗನ ಪರಿಸ್ಥಿತಿ ನೋಡಿದೆ ಅಮ್ಮ? ಸ್ನೇಹ, ಪ್ರತಿ ಸಲ ನೀನೇ ನನಗೆ ಹೆಲ್ಪ್ ಮಾಡ್ದೆ ಕಣೆ, ನೀನೇ ಹೆಲ್ಪ್ ಮಾಡೋದು.
ಹೌದಾ ಕಣೋ, ಸ್ನೇಹಿತೆ ಇರೋದಕ್ಕೆ ಸಹಾಯ ಮಾಡಕ್ಕಲ್ವಾ? ಚಿಂತೆ ಮಾಡ್ಬೇಡ, ನಾ ಯಾವಾಗಲೂ ಜೊತೆಗಿದ್ದೇ ಇರ್ತೀನಿ. ಮೇಲೆ ಮನೆಗೆ ಹೋಗೋಣ ಬಾ. ಬಾ, ನಿಧಾನ ನಿಧಾನ ಕಣೋ. ಬಾ, ಇಲ್ಲಿ. ಅಯ್ಯೋ, ನಿನ್ ಮರ್ಲಿ.